ಆದರೆ ಸರ್ಕಾರ ಪದೇ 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 ಸಾರಿಗೆ ನೌಕರರು ಮುಷ್ಕರಕ್ಕೆ ಹೋಗ್ತಾ ಇರ್ತಾರೆ, ನಮಗೆ ನಾವು ಹೇಳಿದ ಮಾತನ್ನು ಕೇಳಲ್ಲ ಅಂತಕ್ಕಂಥ ಮಾತನ್ನ ಸಂಘಟನೆಗಳ ಮೇಲೆ ಬರಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಹೊರಗಡೆ ತೆಗೆದಿದ್ದೀವಿ. ನಾವು ಸಂಪೂರ್ಣವಾಗಿ ಸ್ತಬ್ಧ ಮಾಡಿ ಬೀದಿ ಬೀದಿಗಿಳಿತಕ್ಕಂಥ ಕೆಲಸವನ್ನ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸರ್. ಒಂದು ನೆಮ್ಮದಿಯುತವಾಗಿ ಕಾರ್ಮಿಕರು ಜೀವನ ಮಾಡ್ತಕ್ಕಂಥದ್ದನ್ನ ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನ ಒತ್ತಾಯ ಮಾಡ್ತೀವಿ. ಇದು ಕಟ್ಟ ಕಡೆಯ ಚಳುವಳಿ ಅಂತಕ್ಕಂಥ ವಿಚಾರವನ್ನ ನಾವು ಹೇಳ್ತೀವಿ. ಇದರಲ್ಲಿ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತ ಅಂತಂದ್ರೆ ನಾವು ಬೀದಿಗಿಳಿತಕ್ಕಂಥ ದಿನಗಳು ದೂರ ಇಲ್ಲ. ಸರ್ಕಾರ ನಮ್ಮನ್ನು ಇಷ್ಟೊಂದು ಕೇರ್ಲೆಸ್ ಆಗಿ ಮಾಡುತ್ತೆ ಅಂತಕ್ಕಂಥದ್ದು ನಾವು ಅವತ್ತಿಗೆಲ್ಲ ಅರ್ಥ ಆಗಿರಲಿಲ್ಲ. ಆ ಆದಾಯದ ಮೂಲದಲ್ಲಿ ನಮ್ಮ ವೇತನವನ್ನು ಹೆಚ್ಚಳ ಮಾಡಿಕೊಡಿ ಅಂತಕ್ಕಂಥದ್ದನ್ನ ನಾವು ಕೇಳ್ತಾ ಇದೀವಿ. ಇವರೇನು ಪುಕ್ಕಟೆ ಏನು ಕೊಡಬೇಕಾಗಿಲ್ಲ ನಮ್ಮೊಳಗೆ, ನಾವು ಅದನ್ನೇ ಹೇಳ್ತಾ ಇದೀವಿ.
ಅಕ್ಟೋಬರ್ ಹದಿನೈದರಿಂದ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಉಪವಾಸ ಸತ್ಯಾಗ್ರಹ ನಡೆಸಬೇಕಾಗಿತ್ತು. ಅಂದ್ರೆ ರಾಜ್ಯದ ಮೂರು ಭಾಗಗಳಲ್ಲಿ ಉಪವಾಸ ಸತ್ಯಾಗ್ರಹವನ್ನು ನಡೆಸಲಿಕ್ಕೆ A I T U C ಸಂಘಟನೆ ಜಂಟಿ ಕ್ರಿಯಾ ಸಮಿತಿ ತೀರ್ಮಾನ ಮಾಡಿತ್ತು. ಆದರೆ ಸರ್ಕಾರದ ಆದೇಶ ಅಥವಾ K S R T C M D ಅವರು ಪತ್ರ ಬರೆದಂತಹ ಹಿನ್ನೆಲೆಯಲ್ಲಿ ಈ ಒಂದು ಉಪವಾಸ ಸತ್ಯಾಗ್ರಹವನ್ನು ಮುಂದೂಡಿರುವಂಥದ್ದು. ಹಾಗಿದ್ರೆ ಈ ಒಂದು ಸತ್ಯಾಗ್ರಹ ಯಾವಾಗ ನಿಗದಿ ಆಗುತ್ತೆ? ಈಗ ಹದಿನೈದು ದಿನ ಕಾಲಾವಕಾಶದಲ್ಲಿ ಯಾವಾಗ ಸರ್ಕಾರ ಕರೆದು ಸಾರಿಗೆ ನೌಕರರ ಬೇಡಿಕೆಯನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಸಭೆ ಅಥವಾ ಸಂಧಾನ ಸಭೆಗಳನ್ನು ಮಾಡುತ್ತಾ ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ A I T U C ಸಂಘಟನೆಯ ಹಿರಿಯ ಮುಖಂಡರಾದಂತಹ ಎಚ್ ಆರ್ ಜಗದೀಶ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನ ನಾವು ಮಾತನಾಡಿಸುವಂತಹ ಪ್ರಯತ್ನ ಮಾಡೋಣ. ಸರ್, ನಿನ್ನೆ ನಿಮ್ಮ ಕಚೇರಿಯಲ್ಲೂ ಕೂಡ ಸಭೆ ಆಗತ್ತೆ. ಈಗ ಹದಿನೈದು ದಿನ ಕಾಲಾವಕಾಶ ಕೊಟ್ಟಿದ್ದಾರೆ. ಹೇಗೆ ಸರ್, ಗುಡ್ ನ್ಯೂಸ್ ಏನಾರು ಇದೆಯಾ ಸಾರಿಗೆ ನೌಕರರಿಗೆ? ಹೇಗೆ
ಸರ್? ಈಗ ನಾವು ಸಹ ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಂತ ಅಕ್ರಮ್ ಪಾಷಾ ಸರ್ ಅವ್ರಿಗೆ ಬಂದ ತಕ್ಷಣವೇ ನಾವು ಅವ್ರನ್ನ ಎಲ್ಲ ರೀತಿಯ ಬೇಡಿಕೆಗಳನ್ನ ಕೇಳಿದ್ದು. ಅದರಲ್ಲಿ ಪಾಪ ಡಿ ಎ ಮತ್ತು ಬಿ ಡಿ ಎ ಹೆಚ್ಚಳ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಒಳ್ಳೆ ಒಳ್ಳೆ ಕೆಲಸಗಳು ಆಗ್ತಾ ಇದೆ. ಆದರೆ ವೇತನದ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಸರ್ಕಾರನೇ ಮಧ್ಯಪ್ರವೇಶ ಮಾಡಬೇಕಾಗಿರೋದ್ರಿಂದ ನಾವು ಅವ್ರ ಮಾತಿಗೂ ಸಹ ಮನ್ನಣೆ ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಬರುತ್ತೆ, ದುಡ್ಕೋದು ಬೇಡ ಅಂತಕ್ಕಂಥ ವಿಚಾರದಲ್ಲಿ ಇಟ್ಕೊಂಡು ನಾವು ಸಂಪೂರ್ಣವಾಗಿ ಕಲಬುರಗಿ ಇರ್ಬೋದು, ಬೆಳಗಾಂ ಇರ್ಬೋದು, ಮತ್ತು ಹುಬ್ಬಳ್ಳಿ ಮತ್ತು ಬೆಂಗಳೂರು ಇದರಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಎಲ್ಲವೂ ಸಹ ಕಾರ್ಮಿಕರೆಲ್ಲರನ್ನು ಒಳಗೊಂಡಂಗೆ ಸಜ್ಜಾಗಿದ್ದವು. ಆದರೆ ಸರ್ಕಾರ ಪದೇ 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 ಸಾರಿಗೆ ನೌಕರರು ಮುಷ್ಕರಕ್ಕೆ ಹೋಗ್ತಾ ಇರ್ತಾರೆ, ನಮಗೆ ನಾವು ಹೇಳಿದ ಮಾತನ್ನು ಕೇಳಲ್ಲ ಅಂತಕ್ಕಂಥ ಮಾತನ್ನು ಸಂಘಟನೆಗಳ ಮೇಲೆ ಬರಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಹೊರಗಡೆ ತೆಗೆದಿದ್ದೀವಿ. ಆದರೆ ನವೆಂಬರ್ ತಿಂಗಳಲ್ಲಿ ಏನು ನಮ್ಮನ್ನು ಕರೆದು ಮಾತಾಡಿ ಬಗೆಹರಿಸ್ತೀವಿ ಅಂತ ಏನು ಮಾತುಕತೆ ಕೊಟ್ಟಿದ್ದಾರೆ, ಬಗೆಹರಿಸಲಿಲ್ಲ ಅಂತ ಅಂತಂದರೆ ಮುಂದಿನ ಬಾರಿ ಯಾವುದೇ ಕಾರಣಕ್ಕೂ ನಾವು ಉಪವಾಸ ಸತ್ಯಾಗ್ರಹ ಮತ್ತು ಈ ರೀತಿ ಬೀದಿ ಚಳುವಳಿಗಳನ್ನ ಮಾಡಲ್ಲ. ನೇರವಾಗಿ ಸರ್ಕಾರದ ವಿಚಾರವಾಗಿ ನಮ್ಮನ್ನು ಏನು ನಮ್ಮನ್ನು ಅರೆ ಹೊಟ್ಟೆನಲ್ಲಿ ಇಲ್ಲಿವರೆಗೂ ಸಹ ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿದೆ. ಎರಡೂವರೆ ವರ್ಷದಿಂದನೂ ಸಹ ಕಾರಣ ಹೇಳ್ಕೊಂಡು ಕಾರಣ ಹೇಳ್ಕೊಂಡು ಸಬ್ಬು ಬೆಳ್ಕೊಂಡು ಮುಂದಕ್ಕೆ ಆಗ್ತಾ ಬರ್ತಾ ಇದ್ದಾರೆ ಹೊರತು ಮಾನ್ಯ ಮುಖ್ಯಮಂತ್ರಿಗಳು ಹಿಂದಿನ ಮೀಟಿಂಗ್ನಲ್ಲಿ ಏಳ್ನೂರ ಮೂವತ್ತು ಕೋಟಿನ ಕೊಡ್ತೀನಿ ಅಂತೇಳಿ ತೆಗೆದುಕೊಂಡು ಹೋಗಿ ಅಂತಕ್ಕಂಥ ವಿಚಾರವನ್ನು ಸಹ ಹೇಳಿದ್ರು. ಆದರೆ ನಾವು ಮತ್ತೊಂದು ಸುತ್ತಿನ ಮಾತುಕತೆ ಆಗಲಿ, ನಮಗೆ ನಾವು ಕೇಳಿರ್ತಕ್ಕಂಥದ್ದು ಸಾವಿರದ ಎಂಟುನೂರು ಕೋಟಿ ದುಡ್ಡು ಅಂತಕ್ಕಂಥ ವಿಚಾರವನ್ನೆಲ್ಲ ಹೇಳಿದ್ಮೇಲೂ ಸಹ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ವೇತನ ಒಪ್ಪಂದ ಏನಿದೆ ಆ ವೇತನ ಒಪ್ಪಂದಲ್ಲೂ ಸಹ ನಾವು ರಾಜಿ ಆಗಲ್ಲ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಒಂದು ಹದಿನೈದು ದಿನ ಅಲ್ದವರು ಇನ್ನೂ ಇಪ್ಪತ್ತು ದಿನಗಳು ಕಾಯ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆ ಸಂದರ್ಭದಲ್ಲಿ ನಮ್ಮನ್ನು ಮತ್ತೆ ಕಡೆಗಣಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ನಾವು ಸಂಪೂರ್ಣವಾಗಿ ಸ್ತಬ್ಧ ಮಾಡಿ ಬೀದಿ ಬೀದಿಗಿಳಿತಕ್ಕಂಥ ಕೆಲಸವನ್ನು ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸರ್. ಯಾಕೆಂತಂದರೆ ನಾವು ತುಂಬ ದಿನಗಳಿಂದ ಕಾದು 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 ಈ ಸರ್ಕಾರದ ಮೇಲೆ ಎರಡೂವರೆ ವರ್ಷಗಳಿಂದ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಶಕ್ತಿ ಯೋಜನೆ ಅಂತ ಯೋಜನೆಯಲ್ಲಿ ದಿನನಿತ್ಯ ಗಲಾಟೆಗಳಾಗ್ತಾ ಇರುತ್ತೆ, ನೀವು ನೋಡ್ತಾ ಇರ್ತೀರ, ನಿಮ್ಮ ವಾಹಿನಿಗಳಲ್ಲೂ ಬರ್ತಾ ಇರುತ್ತೆ.
ಕನಿಷ್ಠ ಈಗ ಆಲ್ರೆಡಿ ಒಂದು ಒಂದು ಸಾವಿರಕ್ಕೂ ಹೆಚ್ಚು ಡ್ರೈವರ್ ಕಂಡಕ್ಟರ್ ಮೇಲೆ ಎಫ್ ಐ ಆರ್ಗಳಾಗಿದೆ. ಪ್ಯಾಸೆಂಜರ್ಗಳ ಜೊತೆ ಗಲಾಟೆಯಾಗಿ, ಸಾರ್ವಜನಿಕರಿಂದ ಗಲಾಟೆ ಆಗಿರ್ತಕ್ಕಂಥದ್ದು. ಈ ರೀತಿ ಪ್ರತಿ ಬಾರಿ ಹಲ್ಲೆ ಒಳಗಾದಂಥ ಡ್ರೈವರ್ ಕಂಡಕ್ಟರ್ಗಳು ಸ್ವಂತ ದುಡ್ಡಿನಲ್ಲಿ ಪೊಲೀಸ್ ಕೇಸ್ಗಳನ್ನ ನಡೆಸ್ತಕ್ಕಂಥ ಸಂದರ್ಭ ಬಂದಿದೆ. ಹಾಗಾಗಿ ನಾವು ನಿಮ್ಮ ವಾಹಿನಿ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳನ್ನ, ಸಾರಿಗೆ ಸಚಿವರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನೂ ಸಾರಿಗೆ ನೌಕರನ್ನ ಕಾಯಿಸ್ತಕ್ಕಂಥ ಕೆಲಸ ಮಾಡಬೇಡಿ. ದಯಮಾಡಿ ಕರೆದು ನಮಗೇನು ಕೊಡಬೇಕಾಗಿದೆ, ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ವೇತನ ಒಪ್ಪಂದ ಇರ್ಬೋದು, ಮತ್ತು ಹಳೆ ಹಿಂಬಾಕಿ ವೇತನದ ಹಿಂಬಾಕಿ ಸಾವಿರದ ಎಂಟುನೂರು ಕೋಟಿಗಳನ್ನ ಬಿಡುಗಡೆ ಮಾಡಬೇಕಾಗಿದೆ. ಏಳ್ನೂರ ಮೂವತ್ತು ಕೋಟಿ ಕೊಡ್ತೀನಿ ಅಂತೇಳಿ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ದಯಮಾಡಿ ಸೌಹಾರ್ದಯುತವಾಗಿ ಕರೆದು ವಾತಾವರಣವನ್ನು ಮಾಡಬೇಕು, ಒಂದು ನೆಮ್ಮದಿಯುತವಾಗಿ ಕಾರ್ಮಿಕರು ಜೀವನ ಮಾಡ್ತಕ್ಕಂಥದ್ದನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ನಾನು ಕರ್ನಾಟಕ ವಾಹಿನಿ ಮುಖಾಂತರವಾಗಿ ಒತ್ತಾಯ ಮಾಡ್ತೀನಿ ಸರ್.
ಓಕೆ, ಕಳೆದ ಐದು ವರ್ಷಗಳಿಂದ ಹೋರಾಟಗಳನ್ನ ಮಾಡ್ತಾ ಇದ್ರಿ, ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತೇಳಿ ನೀವು ಚಿಂತನೆ ಮಾಡಿದ್ರಿ, ತೀರ್ಮಾನ ಮಾಡಿದ್ರಿ. ಈಗ ಹದಿನೈದು ದಿನದಲ್ಲಿ ಒಂದು ಬೇಡಿಕೆ ಈಡೇರುತ್ತೆ ಅನ್ನುವಂತಹ ವಿಶ್ವಾಸ ನಿಮಗಿದೆಯಾ? ಒಂದು ಕಡೆ K S R T C M D Akram Pasha ಅವರು ಪತ್ರವನ್ನು ಬರೆದಿದ್ದಾರೆ, ಸರ್ಕಾರ ಅವರಿಗೆ ಸೂಚನೆ ಕೊಟ್ಟಿದೆ. ಓಕೆ, ಈ ಹದಿನೈದು ದಿನದಲ್ಲಿ ಬೇಡಿಕೆಗಳನ್ನ ಈಡೇರುತ್ತಾ? ಈಗಾಗಲೇ ಏನೋ ಕಳೆದ ಆಗಸ್ಟ್ ನಾಲ್ಕನೇ ತಾರೀಕಿನಂದು ಸರ್ಕಾರ ಅಂದ್ರೆ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಸಂಧಾನ ಸಭೆ ಆಗುತ್ತೆ, ಹದಿನಾಲ್ಕು ತಿಂಗಳ ಅರಿಯರ್ಸ್ ಅನ್ನ ಕೊಡ್ತೀನಿ ಅಂತೇಳಿ ಒಪ್ಕೊಂಡ್ರು. ಈಗ ಇಪ್ಪತ್ತೆಂಟು ತಿಂಗಳು ಅರಿಯರ್ಸ್ ಬಾಕಿ ಇರುವಂತದ್ದು, ಇದೇನಾದ್ರೂ ಕಂತುಗಳಲ್ಲಿ ಕೊಡುವಂತದ್ದ ಅಥವಾ ಪೂರ್ತಿ ಪ್ರಮಾಣದಲ್ಲಿ ಕೊಡ್ತಾರ ಅನ್ನುವಂತಹ ವಿಶ್ವಾಸ ನಿಮಗಿದೆಯಾ?
ಸರ್, ಈಗ ನಾವು ಸರ್ಕಾರದ ಮೇಲೆ ಭರವಸೆ ಇಡಬೇಕಾಗಿದೆ. ಯಾಕಂದರೆ ಮುಖ್ಯಮಂತ್ರಿಗಳೇ ಸಹ ಆರ್ಥಿಕ ಇಲಾಖೆಯಲ್ಲಿ ಇರ್ತಕ್ಕಂಥದ್ದು, ಅವರೇ ಹಣಕಾಸು ಸಹ ಅವ್ರ ಹತ್ರನೇ ಇರೋದ್ರಿಂದ ದಯಮಾಡಿ ನಾವು ಅವ್ರ ಹತ್ರನೇ ಮನವಿ ಮಾಡ್ತಾ ಇದ್ದೀವಿ. ನಮಗೆ ಕರೋನಾ ಅಂತ ಸಂದರ್ಭದಲ್ಲೂ ಸಹ ನಮ್ಮ ಖಾತೆಯಲ್ಲಿ ಇರ್ತಕ್ಕಂಥ ರಜೆನ ತೆಗೆದುಕೊಂಡು ಸಂಬಳ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನು ಕಾಯ್ತಕ್ಕಂಥ ದಿನಗಳೆಲ್ಲ ಮುಗ್ದಿದೆ ಸರ್. ಯಾಕಂದರೆ ಒಂದು ಬಾರಿ ಒಂದು ದಿನದ ಮುಷ್ಕರಗಳಾಗಿ ಏನೆಲ್ಲ ಆಗಿದೆ ಅಂತಕ್ಕಂಥದ್ದು ಸರ್ಕಾರಕ್ಕೂ ಸಹ ಮನವರಿಕೆ ಇದೆ. ನಮ್ಮನ್ನು ಮುಷ್ಕರಕ್ಕೆ ಮತ್ತೆ ದಾರಿ ಮಾಡಿಕೊಡ್ಬಾರ್ದು ಅಂತಕ್ಕಂಥದ್ದು ನಮ್ಮದು ಒಂದು ಮನವಿ ಇದೆ. ನಾವು ಪದೇ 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 ಸಾರ್ವಜನಿಕರಿಗೆ ತೊಂದರೆ ಕೊಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ಆದರೆ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸೋದಲ್ಲಿ ಮೀನಾಮೇಷ ಎಣಿದಂಥ ಸಂದರ್ಭದಲ್ಲಿ ನಾವು ಬೀದಿಗೆ ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಮತ್ತು ಸರ್ಕಾರದ ಮೇಲೆ ಮತ್ತು ಇವತ್ತಿನ ಆಡಳಿತ ಮಂಡಳಿ ಮೇಲೆ ಸಂಪೂರ್ಣವಾಗಿ ಭರವಸೆ ಇಟ್ಕೊಂಡೇ ನಾವು ಏನು ಉಪವಾಸ ಸತ್ಯಾಗ್ರಹವನ್ನು ಮುಂದಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಇದು ಕಟ್ಟ ಕಡೆಯ ಚಳುವಳಿ ಅಂತಕ್ಕಂಥ ವಿಚಾರವನ್ನು ನಾವು ಹೇಳ್ತಿದ್ದೀವಿ. ಯಾಕೆಂದರೆ ಇದರಲ್ಲಿ ನಮಗೆ ನ್ಯಾಯ ಸಿಗಲಿಲ್ಲ ಅಂತ ಅಂತಂದರೆ ನಾವು ಬೀದಿಗಿಳಿತಕ್ಕಂಥ ದಿನಗಳು ದೂರ ಇಲ್ಲ. ಎಲ್ಲರೂ ಸಹ ಒಗ್ಗಟ್ಟಾಗಿ ಅವತ್ತು ಬಿ ಎಮ್ ಟಿ ಸಿ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಈಶಾನ್ಯ ಆಗಿರ್ಬೋದು, K S R T C ಆಗಿರ್ಬೋದು, ಸಂಪೂರ್ಣವಾಗಿ ಸ್ತಬ್ಧ ಆಗ್ತಕ್ಕಂಥ ದಿನಗಳು ದೂರ ಇಲ್ಲ. ಯಾಕೆಂದರೆ ಎಲ್ಲ ಕಾರ್ಮಿಕರು ಸಹ ರೊಚ್ಚಿಗೆದ್ದು ಕೂತಿದ್ದಾರೆ. ನಾವು ಈ ಸಂಬಳ ಕೆಲಸ ಮಾಡೋದಕ್ಕಾಗಲ್ಲ, ಒಂದು ಕಡೆ ನಾವು ಅರೆ ಹೊಟ್ಟೆನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರವನ್ನು ನಮಗೆ ದಿನ ಕನಿಷ್ಠ ಅಂತಂದ್ರೂ ನಾವು ಒಂದು ಐನೂರು ಸಹ ಕಾರ್ಮಿಕರುಗಳು ನಮಗೆ ಫೋನ್ ಕಾಲ್ಗಳ ಮುಖಾಂತರವಾಗಿ ತಿಳಿಸ್ತಾ ಇರ್ತಾರೆ. ರಾಜ್ಯದ ಮೂಲೆ ಮೂಲೆಗಳಿಂದನೂ ಸಹ ಫೋನ್ ಮಾಡಿ ಯಾಕೆ ಸರ್ ನೀವು ಮುಂದಕ್ಕೆ ಹಾಕಿದ್ರಿ ಮುಂದಕ್ಕೆ ಹಾಕಿದ್ರಿ ಅಂತ. ಆದರೆ ನಮಗೆಲ್ಲ ಒಂದು ಕಡೆ ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಮೇಲೆ ಇರ್ತಕ್ಕಂಥ ಒಂದು ಅವಿಶ್ವಾಸ ವಿಶ್ವಾಸ ಗೌರವವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ನಾವು ಇದನ್ನು ಮುಂದಕ್ಕೆ ಹಾಕಿದ್ದೀವಿ. ಆ ವಿಶ್ವಾಸ ಗೌರವವನ್ನು ಸರ್ಕಾರ ಮತ್ತು ಆಡಳಿತ ಮಂಡಳಿ ಎರಡೂ ಸಹ ಉಳಿಸ್ಕೊಂಡು ಕಾರ್ಮಿಕ ವರ್ಗಕ್ಕೆ ಏನಾದರೂ ಒಂದು ಸಿಹಿ ಸುದ್ದ ಕೆಲಸವನ್ನು, ಸಿಹಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಒತ್ತಾಯ ಮಾಡ್ತೀನಿ ಸರ್.
ಎಸ್, ಓಕೆ, ಈಗಾಗಲೇ ಒಂದಷ್ಟು ಕರ್ನಾಟಕ ಟಿವಿಯ ಯೂಟ್ಯೂಬ್ ಚಾನಲಲ್ಲೂ ಕೂಡ ಈಗ ಏನು ಕಮೆಂಟ್ನಲ್ಲೂ ಕೂಡ ಏನೋ ಕೇಳ್ತಿರುವಂಥದ್ದು ಸಾರಿಗೆ ನೌಕರರು ಸ್ವತಃ ದೀಪಾವಳಿ ಹಬ್ಬ ಬಂತು, ದೀಪಾವಳಿ ಹಬ್ಬದಲ್ಲಿ ಈಗೇನು ಸರ್ಕಾರ ಇದನ್ನ ಅಂದ್ರೆ ಸಮಯ ವ್ಯರ್ಥ ಮಾಡ್ತಿರುವಂಥದ್ದು, ಎಲ್ಲೋ ಒಂದು ಕಡೆ ಕರೆಯೋದು ಮಾತನಾಡ್ತೀವಿ ಅಂತೇಳಿ ಅಂದ್ರೆ ಮುಷ್ಕರವನ್ನ ಮಾಡೋದು, ಸತ್ಯಾಗ್ರಹ ಪ್ರತಿಭಟನೆ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಕಾಲಹರಣ ಮಾಡ್ತಾ ಇದೆ ಅನ್ನುವಂತಹ ವಿಚಾರವನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ. ಏನ್ ಅನ್ಸುತ್ತೆ ನಿಮಗೆ ಇದು ಅಂತ?
ಸರ್, ಈಗ ನಾವು ಹಿಂದೆ ಇದ್ದಂಥ ವ್ಯವಸ್ಥಾಪಕ ನಿರ್ದೇಶಕರು ಸಹ ಇದೇ ರೀತಿ ಹೇಳ್ಕೊತಾ ಬಂದರು, ನಾವು ಅವರಿಗೂ ಸಹ ಹೇಳಿದ್ದು. ಆದರೆ ಸರ್ಕಾರ ನಮ್ಮನ್ನು ಇಷ್ಟೊಂದು ಕೇರ್ಲೆಸ್ ಆಗಿ ಮಾಡುತ್ತೆ ಅಂತಕ್ಕಂಥದ್ದು ನಾವು ಅವತ್ತಿಗೆಲ್ಲ ಅರ್ಥ ಆಗಿರಲಿಲ್ಲ. ಇವತ್ತಿಗೆ ನಮ್ಗೆ ಸಂಪೂರ್ಣವಾಗಿ ಅರ್ಥ ಆಗ್ತಕ್ಕಂಥದ್ದಾಗಿದೆ. ಆದರೆ ನಾವು ಒಂದು ಕಡೆ ಆಡಳಿತ ಮಂಡಳಿ ವಿಚಾರದಲ್ಲಿ ನಮಗೆ ಒಂದು ಕಡೆ ಏನು ಹೇಳ್ತು ಸರ್ಕಾರ, ನಾವು ಟಿಕೆಟ್ ದರವನ್ನು ಹೆಚ್ಚಳ ಮಾಡ್ಕೋತೀವಿ ಅಂತ ಹೇಳ್ತು. ಟಿಕೆಟ್ ದರವನ್ನು ಸಹ ಹೆಚ್ಚಳ ಮಾಡ್ಕೊಂಡಾಯಿತು. ಹದಿನೈದು ಪರ್ಸೆಂಟು ಟಿಕೆಟ್ ದರವನ್ನು ಹೆಚ್ಚಳ ಮಾಡಿಕೊಂಡ್ರು. ಬೊಕ್ಕಸಕ್ಕೆ ಸರಿಸುಮಾರು ಒಂದು ಮೂರರಿಂದ ನಾಲ್ಕು ಸಾವಿರ ಕೋಟಿ ದುಡ್ಡು ಹೆಚ್ಚುವರಿ ಆದಾಯ ಬಂದಿದೆ. ಆ ಆದಾಯದ ಮೂಲದಲ್ಲಿ ನಮ್ಮ ವೇತನವನ್ನು ಹೆಚ್ಚಳ ಮಾಡಿಕೊಡಿ ಅಂತಕ್ಕಂಥದ್ದನ್ನು ನಾವು ಕೇಳ್ತಾ ಇದ್ದೀವಿ. ಇವರೇನು ಪುಕ್ಕಟೆ ಏನು ಕೊಡಬೇಕಾಗಿಲ್ಲ ನಮ್ಮೊಳಗೆ, ನಾವು ಅದನ್ನೇ ಹೇಳ್ತಾ ಇದ್ದೀವಿ. ನಾಲ್ಕು ಜನ ಎಮ್ ಡಿಗಳು ಕೂತು ಏನು ಕೊಡೋದಕ್ಕಾಗುತ್ತೆ ಅಂತಕ್ಕಂಥದ್ದನ್ನು ಮಾತಾಡಿದ್ರೆ ಉಳಿದಂಥ ಹಣವನ್ನು ಸರ್ಕಾರದ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ನಮಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ ಹೊರತು ಕಣ್ಣು ಮುಚ್ಚಿಕೊಂಡು ಸುಮ್ಮನೆ ನಮ್ಮನ್ನು ಕಾಲಹರಣ ಮಾಡ್ತಕ್ಕಂಥ ಕೆಲಸವನ್ನು ಇಲ್ಲಿಗೆ ನಿಲ್ಲಿಸಬೇಕು. ದಯಮಾಡಿ ಇನ್ನು ಸಾರಿಗೆ ನೌಕರರು ತಾಳ್ಮೆ, ಕಟ್ಟೆ, ಸಹನೆ ಎಲ್ಲವೂ ಸಹ ಹೊಡೆದಿದೆ. ಬೀದಿಗೆ ಬಂದರೆ ಅದಕ್ಕೆ ಕಾರಣ ಸರ್ಕಾರ ಮತ್ತು ಆಡಳಿತ ಮಂಡಳಿಯ ಹೊರತು ಬೇರೆ ಯಾರೂ ಅಲ್ಲ. ಹಾಗಾಗಿ ನಾನು ಆಡಳಿತ ಮಂಡಳಿಯವರಲ್ಲೂ ನಾನು ಕೇಳ್ಕೊತಿದ್ದೀನಿ, ನೀವು ಸಹ ಪೆನ್ ಡೌನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾಕಂದರೆ ಇದೇ ಸಂಬಳದಲ್ಲಿ ನೀವು ಸಹ ಜೀವನ ಮಾಡ್ತಾ ಇದ್ದೀರಾ, ಇದೇ ಸಂಬಳದಲ್ಲಿ ನೀವು ಸಹ ಬದುಕನ್ನು ಕಟ್ಕೊಳ್ತಾ ಇದ್ದೀರಾ. ಎಲ್ಲಿವರೆಗೂ ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕ್ಗಳಿಗೆ ಚಾರ್ಜ್ ಶೀಟ್ ಕೊಟ್ಕೊಂಡು ನೀವು ಅವರನ್ನು ಮುಷ್ಕರಕ್ಕೆ ಬಿಟ್ಟು ನೀವು ಸಂಬಳಗಳನ್ನ ತೆಗೆದುಕೊಂಡು ಜೀವನ ಮಾಡ್ತಕ್ಕಂಥದ್ದನ್ನು ದಯಮಾಡಿ ನಿಲ್ಲಿಸಿ. ನೀವು ಸಹ ಇತರೆ ಸಾರಿಗೆ ಇತರೆ ಸರ್ಕಾರಿ ನೌಕರರುಗಳು ಯಾವ ರೀತಿಯಲ್ಲಿ ಪೆನ್ ಡೌನ್ ಮಾಡಿ ತಮ್ಮ ಸಂಬಳವನ್ನು ತೆಗೆದುಕೊಳ್ತಾ ಇದ್ದಾರೆ, ಅದೇ ರೀತಿ ನೀವು ಸಹ ಪೆನ್ ಡೌನ್ ಮಾಡಿ ಕಾರ್ಮಿಕರ ಜೊತೆ ನಿಂತು ನೀವು ಸಹ ಸಂಬಳವನ್ನು ಪಡ್ಕೊಂಡು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತಕ್ಕಂಥದ್ದು ನಾನು ಮನವಿ ಮಾಡ್ತಾ ಇದ್ದೀನಿ ಸರ್.
ಧನ್ಯವಾದಗಳು sir.
Thank you sir.
ಇದಿಷ್ಟು ಜಗದೀಶ್ ಹೆಚ್ ಆರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.